ಹಲೋ ಸ್ನೇಹಿತರೆ, most welcome back to Train Your Brain YouTube channel. ಸ್ನೇಹಿತರೆ, ಇವತ್ತೊಂದು ವಿಡಿಯೋದಲ್ಲಿ ಸೇಮ್ ನೀವು ನವಂಬರ್ ತಿಂಗಳು ಹೆಂಗೆ ಸೆಲ್ಫ್ ಡಿಕ್ಲರೇಷನ್ ಹಾಕಿರ್ತೀರೋ ಹಾಗೆ ನೀವು ಸಹಿತ ಡಿಸೆಂಬರ್ ತಿಂಗಳು ಆಲ್ರೆಡಿ ನಿಮಗೆ ಓಪನ್ ಆಗಿದೆ ಸ್ನೇಹಿತರೆ. ಇಪ್ಪತ್ತೈದನೇ ತಾರೀಕು ಒಳಗಡೆ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅದು ಸಬ್ಮಿಟ್ ಹೆಂಗೆ ಮಾಡೋದು ಅಂತ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೆಂಗಂದರೆ ಡಿಸೆಂಬರ್ ನವಂಬರ್ ತಿಂಗಳು ಹೆಂಗೆ ಅಪ್ಲೈ ಮಾಡಿದರೆ ಅದೇ ಥರ ನೀವು ಇದು ಅಪ್ಲೈ ಮಾಡ್ಬೋದು. ನವಂಬರ್ ನವಂಬರ್ ತಿಂಗಳದ್ದು ಹೆಂಗೆ ಅಪ್ಲೈ ಮಾಡಿದರೆ ಹಾಗೆ ಡಿಸೆಂಬರ್ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಅದರಲ್ಲಿ ನಿಮ್ಗೆ ಏನೇ ಥರ ಡೌಟ್ಸ್ ಇದ್ದರೆ ನೀವು ಕ್ಲಾರಿಫೈ ಮಾಡ್ಕೋಬೋದು ಇವತ್ತೊಂದು ವಿಡಿಯೋದಲ್ಲಿ ಸ್ನೇಹಿತರೆ. ಇವಾಗ ನಾವು ಅದನ್ನ ಹೆಂಗೆ ಅಪ್ಲೈ ಮಾಡೋದು ಮತ್ತು ಇನ್ನು ನಿಮ್ಗೆ ಅಕ್ಟೋಬರ್ ತಿಂಗಳು ಅಮೌಂಟ್ ಯಾರ್ಯಾರಿಗೆ ಬಂದಿಲ್ಲ ಅವರೆಲ್ಲ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಕ್ಲಾರಿಟಿ ಕೊಡ್ತೀನಿ ಸ್ನೇಹಿತರೆ. ಒಂದು ವಿಡಿಯೋ ಪ್ರೀವಿಯಸ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲೂ ಸುಮಾರು ಜನಕ್ಕೆ ಇನ್ನೂ ಡೌಟ್ ಕ್ಲಿಯರ್ ಆಗಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಸ್ನೇಹಿತರೆ. ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ಗೊತ್ತು, ಈ ಥರ ಸೇವಾ ಸಿಂಧುಗೆ ಹೋಗ್ಬಿಟ್ಟು ಲಾಗಿನ್ ಆಗ್ತಾರೆ. ಇಲ್ಲಿ ಅಪ್ಲೈ ಫಾರ್ ಸರ್ವೀಸಸ್ಸು, ಅಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಮಾಡ್ತೀರಾ ಯುವ ನಿಧಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಇದು ನಾವು ಆಲ್ರೆಡಿ ಒಂದು ವೀಡಿಯೋಗಳು ತಿಳಿಸ್ಕೊಟ್ಟಿದ್ದೀನಿ ನವಂಬರ್ ತಿಂಗಳದು ಹೆಂಗೆ ಹಾಕ ಹಾಕ್ ಹಾಕಬೇಕು ಅಂತ. ಅದೇ ಥರ ನೀವು ಡಿಸೆಂಬರ್ ತಿಂಗಳದು ಸೆಲ್ಫ್ ಡಿಕ್ಲರೇಷನ್ ಕಂಪಲ್ಸರಿ ಹಾಕಲೇಬೇಕಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಡಿಸೆಂಬರ್ ತಿಂಗಳದು ನೀವು ಸೆಲ್ಫ್ ಡಿಕ್ಲರೇಷನ್ ಹಾಕಿಲ್ಲ ಅಂದರೆ ನಿಮ್ಗೆ ಅಮೌಂಟ್ ಬರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಡಿಸೆಂಬರ್ ತಿಂಗಳದು ಸಹಿತ ನೀವು ಸೆಲ್ಫ್ ಡಿಕ್ಲರೇಷನ್ ಕಂಪಲ್ಸರಿಯಾಗಿ ಹಾಕಲೇಬೇಕಾಗಿರುತ್ತೆ. ಸೇಮ್ ಆ್ಯಸ್ it is ನಾವು ನಾವು ಹೆಂಗೆ ನವಂಬರ್ ತಿಂಗಳು ಹಾಕಿದ್ವಿ ಸ್ನೇಹಿತರೆ, ಅದೇ ಥರ ಸೇಮ್ ಆ್ಯಸ್ it is ಈ ಡಿಸೆಂಬರ್ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಪ್ರತಿಯೊಬ್ಬರು ಹಾಕ್ಬೋದು. ಈಸಿ, ಅದೇ ಥರ ಏನು ಕಷ್ಟ ಇಲ್ಲ ಸ್ನೇಹಿತರೆ. ಆಟೋಮೆಟಿಕ್ ಎಲ್ಲ ಡೀಟೇಲ್ಸ್ ಫೆಚ್ ಆಗ್ತಿರುತ್ತೆ. ಪ್ರತಿ ತಿಂಗಳು ನಿಮಗೆ ತಿಳಿಸ್ಕೊಡ್ತಿರ್ತೀನಿ. ಹಾಗೆ ಈ ತಿಂಗಳು ಸಹಿತ ನೀವು ಸೆಲ್ಫ್ ಡಿಕ್ಲರೇಷನ್ ಕಂಪಲ್ಸರಿ ಆಗಿ ಹಾಕ್ಲೇಬೇಕಾಗಿರುತ್ತೆ. ಏನಾರು ಹಾಕಿಲ್ಲ ನಿಮ್ಗೆ ಅಮೌಂಟ್ ಬರಲ್ಲ. ಏನಾರು ನಿಮ್ಗೆ ಏನಾರ ಅಕ್ಟೋಬರ್ ತಿಂಗಳು ಏನಾರು ಯಾಕೆ ಅಮೌಂಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟಿಗೆ ಕೊನೆಯ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಡಿಸೆಂಬರ್ದು ಹಾಕಿಲ್ಲ ಅಂದರೆ ಸೆಲ್ಫ್ ಡಿಕ್ಲೇಷನ್ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಈಸಿ ಪ್ರೊಸೆಸ್ ನೋಡಿ ಸ್ನೇಹಿತರೆ, ಅದು ಸಬ್ಮಿಷನ್ ಆಗಿದೆ. ಇದನ್ನ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂಡು ನೀವು ಇದನ್ನ ಪ್ರಿಂಟೌಟ್ ತೆಗೆದಿಟ್ಕೋಬೋದು, ಇಲ್ಲಾಂದರೆ ನಿಮ್ಮ ಫೈಲ್ ಮ್ಯಾನೇಜರ್ ಸೇವ್ ಆಗಿದ್ದರೆ ಸಾಕು. ಹಾಗೆ ಸ್ನೇಹಿತರೆ, ಏನಕ್ಕೆ ಅಮೌಂಟ್ ಬಂದಿಲ್ಲ ಅಂದರೆ ಸ್ನೇಹಿತರೆ, ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ಇನ್ನೂ ಪೆಂಡಿಂಗಲ್ಲಿದೆ ಸ್ನೇಹಿತರೆ. ಏನಾರ ನೀವೇನಾರು ಎಜುಕೇಷನ್ ಇಲ್ಲಾಂದರೆ ಪ್ರೀವಿಯಸ್ ಆಗಿ ಏನೋ ವರ್ಕ್ ಮಾಡ್ತಿದ್ರೆ ಅಥವಾ ನಿಮ್ಮ ಸೆಲ್ಫ್ ಡಿಕ್ಲೇಷನ್ ಹಾಕಿರೋದು ಏನಾದ್ರು ವೆರಿಫೈ ಆಗಿಲ್ಲ ಅಂದರೆ ಸ್ನೇಹಿತರೆ, ಅಕೌಂಟ್ ಡೀಟೇಲ್ಸ್ ಅಕೌಂಟ್ ಡೀಟೇಲ್ಸ್ ಏನೋ ವೆರಿಫೈ ಆಗಿಲ್ಲ ಅಂದರೆ ಅದಕ್ಕೋಸ್ಕರ ನೀವೇನು ಮಾಡಬೇಕಾಗುತ್ತೆ, ಡಿ ಡಿ ಪಿ ಆಫೀಸ್ಗಲ್ಲ ಸ್ನೇಹಿತರೆ, ನೀವು ಡಿಸ್ಟಿಕ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಕೇಳಿ ಅವ್ರು ನಿಮಗೆ ಎಲ್ಲ ಡೀಟೇಲ್ಸ್ ತ ಅಲ್ಲಿ ನೀವು ಆಧಾರ್ ಕಾರ್ಡು, ನಿಮ್ಮ ಯುವನಿಧಿ ಸೆಲ್ಫ್ ಡಿಕ್ಲೇಷನ್ ಹಾಕಿರ್ತಾರೆ ಅದು ಒಂದು ಜೆರಾಕ್ಸ್, ಮತ್ತು ಯುವನಿಧಿ ಅಪ್ಲಿಕೇಶನ್ ಫಸ್ಟ್ ಟೈಮ್ ಹಾಕಿರ್ತಿರುವ ಅಪ್ಲಿಕೇಶನು, ಅದೊಂದು ಅಪ್ಲಿಕೇಶನು, ಹಾಗೆ ನಿಮ್ಮ ಎಜುಕೇಷನ್ ಡೀಟೇಲ್ಸ್ ನೀವು ತೊಗೊಂಡೋಗ್ಬೇಕಾಗುತ್ತೆ. ತಗೊಂಡೋಗ್ಬಿಟ್ಟು ತಗೊಂಡೋದ್ರೆ ಅವ್ರು ನಿಮಗೆ ಚೆಕ್ ಮಾಡಿಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತಾರೆ ಏನಕ್ಕೋಸ್ಕರ ನಿಮ್ಗೆ ಅಕ್ಟೋಬರ್ ತಿಂಗಳದ್ದು ಇನ್ನೂ ಅಮೌಂಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಏನಾದ್ರು ನೀವು ಅದನ್ನ ವೆರಿಫೈ ಮಾಡಿಲ್ಲ ಅಂದರೆ ನವಂಬರ್ ತಿಂಗಳು ನಿಮ್ಗೆ ಅಮೌಂಟ್ ಬರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಫಸ್ಟ್ ಹೋಗ್ಬಿಟ್ಟು ಅದನ್ನ ವೆರಿಫೈ ಮಾಡ್ಕೊಳ್ಳಿ, ಯಾರಿಗೆ ಇನ್ನೂ ಅಮೌಂಟ್ ಬಂದಿಲ್ಲ ಆಮೇಲೆ ಅವ್ರಿಗೆಲ್ಲ ಅದಕ್ಕೆಲ್ಲ ಕ್ರೆಡಿಟ್ ಆಗುತ್ತೆ. ಫಸ್ಟ್ ನೀವು ಯಾವಾಗ ಹೋಗ್ಬಿಟ್ಟು ವೆರಿಫೈ ಮಾಡ್ತೀರೋ ಆಗೋಗಿ ನಾಳೆನೇ ಬೇಕಾದ್ರೆ ಹೋಗಿ ವೆರಿಫೈ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಏನಾದ್ರು ಈ ವಿಡಿಯೋ ನಿಮಗೆ ಏನಾದ್ರು ತುಂಬ ಇಷ್ಟ ಆಗಿದ್ರು ಒಂದು ಲೈಕ್ ಕೊಡಿ ಸ್ನೇಹಿತರೆ, ಮಿಸ್ ಮಾಡಬೇಡಿ ಲೈಕ್ ಕೊಡೋದು ಮಾತ್ರ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. Thank you.